ರೈತರಿಗೆ ಯೂರಿಯಾ ರಸಗೊಬ್ಬರ ಸಮಸ್ಯೆ ಸದ್ಯಕ್ಕೆ ಮುಗಿಯದಾಗಿದೆ. ಸಮರ್ಪಕ ರಸಗೊಬ್ಬರ ಸಿಗದಿದ್ದಕ್ಕೆ ರೈತರು ಪರದಾಡ್ತಾ ಇರುವ ಘಟನೆ ಗದಗ್ನಲ್ಲಿ ಜರುಗಿದೆ. ನಗರದ ನಾಮಜೋಶಿ ರಸ್ತೆಯ ಆಗ್ರೋ ಕೇಂದ್ರಗಳ ಮುಂದೆ ಸಾಕಷ್ಟು ಜನ ರೈತರು ಗೊಬ್ಬರಕ್ಕಾಗಿ ಜಮಾವಣೆಗೊಂಡಿದ್ದಾರೆ. ಒಂದು ಅಂಗಡಿಯವರು ಒಂದು ದಿನಕ್ಕೆ ನೂರು ಜನ ರೈತರಿಗೆ ಮಾತ್ರ ಗೊಬ್ಬರಕ್ಕೆ ಚೀಟಿ ವಿತರಣೆ ಮಾಡ್ತಾರೆ. ಮೊದಲು ಚೀಟಿ ಪಡೆಯಲು ಪೊಲೀಸರ ಸರ್ಪಗಾವಲಿನಲ್ಲಿ ನಸುಕಿನ ಜಾವದಿಂದ ಕ್ಯೂ ನಿಲ್ಲಬೇಕು. ನಂತರ ನಂಬರ್ ಪ್ರಕಾರ ಗೊಬ್ಬರ ತೆಗೆದುಕೊಂಡು ಹೋಗುವ ಸಿಸ್ಟಮ್ ಇಲ್ಲಿದೆ. ಸಾಕಷ್ಟು ಮಳೆಯಾಗಿದ್ದು ರೈತರಿಗೆ ಯೂರಿಯಾ ಗೊಬ್ಬರ ಅವಶ್ಯಕತೆ ಇದೆ. ಜಿಲ್ಲೆಯ ಲಕ್ಷ್ಮೇಶ್ವರ, ಮುಂಡರಗಿ, ಡಂಬಳ, ಶಿರಹಟ್ಟಿ, ಗಜೇಂದ್ರಗಡ ಪಟ್ಟಣ ಸೇರಿ ಅನೇಕ ಆಗ್ರೋ ಕೇಂದ್ರದಲ್ಲಿ ರೈತರು ಬೆಳಗ್ಗೆಯಿಂದ ಕ್ಯೂ ನಿಲ್ಲಬೇಕಾಗಿದೆ. ಒಬ್ಬ ರೈತರಿಗೆ ಮೂರು ಚೀಲ ಯೂರಿಯಾ ರಸಗೊಬ್ಬರ ಮಾತ್ರ ವಿತರಣೆ ಮಾಡ್ತಿದ್ದಾರಂತೆ. ಇದರಿಂದ ರೈತರು ಮತ್ತಷ್ಟು ಆಕ್ರೋಶಕ್ಕೆ ಒಳಗಾಗ್ತಾ ಇದ್ದಾರೆ. ಬೆಳಗಿನ ಜಾವದಿಂದ ಸರತಿ ಸಾಲಲ್ಲಿ ನಿಂತರೂ ಕೂಡ ರಸಗೊಬ್ಬರ ಸಿಗದಿದ್ದಕ್ಕೆ ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ವೇಳೆ ಸರ್ಕಾರ, ಜಿಲ್ಲಾಡಳಿತ ವಿರುದ್ಧ ಅನ್ನದಾತರು ಹಿಡಿಶಾಪ ಹಾಕಿದ್ರು. ಆಗ್ರೋ ಕೇಂದ್ರಗಳ ಬಳಿ ಸಾಕಷ್ಟು ಸಂಖ್ಯೆಯಲ್ಲಿ ರೈತರು ಜಮಾವಣೆಗೊಂಡಿದ್ದರಿಂದ ಪರಿಸ್ಥಿತಿ ನಿಯಂತ್ರಿಸಲು ಪೊಲೀಸರು ಹರಸಾಹಸ ಪಡಬೇಕಾಗಿದೆ. ಸಮರ್ಪಕ ಯೂರಿಯಾ ಗೊಬ್ಬರ ವಿತರಿಸುವಂತೆ ಆಗ್ರಹ ಮಾಡಿದರು.